ಅಂತೂ ಮುಗೀತಾ?
ಹ್ಮ್.
ಎಷ್ಟು ಹೊತ್ತಾಯ್ತು ಸ್ವಾಮಿ ನಾನು ಕುಳಿತುಕೊಂಡಲ್ಲಿ.
ಹಾ.
ಈಗ ಮುಗಿಯುತ್ತದೆ ಈಗ ಮುಗಿಯುತ್ತದೆ ಎಂದಾಗಿ ಭಾವಿಸಿದೆ.
ಹಾ.
ಅಪ್ಪನದ್ದು ಮುಗಿಯುತ್ತಾ ಮುಗಿಯುತ್ತಾ ಇದ್ದಾಗ ಅಮ್ಮನದ್ದು ಮತ್ತೆ ಪ್ರಾರಂಭ ಆಯಿತು.
ಅ.
ನಮ್ಮ ಅಮ್ಮ ಇಷ್ಟು ಮಾತಾಡ್ಲಿಕ್ಕೆ ಎಲ್ಲಿ ಕಲ್ತರು ಕೇಳ್ತೇನೆ ಸ್ವಾಮಿ.
ಹ್ಮ್.
ಮೊದಲೆಲ್ಲ ಇಷ್ಟು ಮಾತಾಡ್ತಾ ಇರಲಿಲ್ಲ, ಭಯಂಕರ ಪ್ರಚಾರಕ್ಕೆ ಬರ್ತಾ ಇದ್ದಾರೆ.
ಹಾ. ಹ್ಮ್.
ನಮ್ಮ ಅಮ್ಮನಿಗೆ ಪ್ರಚಾರಕ್ಕೆ ಬಂದ್ರೆ ನಮಗೆ ಸ್ವಲ್ಪ ಕಷ್ಟ ಉಂಟಾ?
ಹಾ.
ಎಲ್ಲಿಯಾದ್ರೂ ಉಂಟಾ ಸ್ವಾಮಿ?
ಹ್ಮ್.
ಗಂಡ ಹೆಂಡತಿಯನ್ನು ಹೊಗಳುವುದು, ಹೆಂಡತಿ ಗಂಡನ್ನು ಹೊಗಳುವುದು.
ಹಾ.
ಲಕ್ಷ್ಮಿ, ನಾನು ನಮ್ಮ ಹೆಂಡತಿಯನ್ನು ನಾನು ಹೊಗಳುವುದು,
ಸ್ವಾಮಿ,
ಹ,
ನನ್ನನ್ನ ನೀನು ಹೊಗಳುವುದು, ಗಂಡನನ್ನ ಹೆಂಡತಿ ಹೊಗಳುವುದು, ಮತ್ತೆ ಪಕ್ಕದ ಮನೆಯವರನ್ನು ಹೊಗಳುವುದಲ್ಲ.
ನನ್ನ ಗಂಡ ಹೌದಪ್ಪ.
ಆ ಮಟ್ಟಿಗೆ ನಮ್ಮ ದೇವರನ್ನು ಮೆಚ್ಚಿಕೊಳ್ಬೇಕು.
ಹ್ಮ್.
ತನ್ನ ಮನೆಯಲ್ಲಿ ತನ್ನ ಹೆಂಡತಿಯನ್ನೇ ಹೊಗಳ್ತಾ ಇದ್ದಾರೆ, ಆ ಮಟ್ಟಿಗೆ ಮೆಚ್ಚಲೇಬೇಕು.
ಹಾ. ಹ್ಮ್.
ಕೆಲವರು ಹೇಗೆ ಗೊತ್ತಾ, ತನ್ನ ಮನೆಯ ಹೆಂಡತಿ ಹೊಗಳುವುದಕ್ಕಿಂತಲೂ ಪಕ್ಕದ ಮನೆಯವರ ಹೆಂಡತಿ ಹೊಗಳುವುದರಲ್ಲೇ ಒಂದು ಜಾತಿ ಸಂತೋಷ ಸಿಗ್ತದಂತೆ.
ಹ. ಹಾ. ಹೌದಾ?
ಆ ಮಟ್ಟಿಗೆ ನಮ್ಮ ದೇವರ ಮನೆಯಲ್ಲಿ ಜಾಗ್ರತೆ ಮಾಡಿದ್ದಾರೆ.
ಅದು ಹೆಂಡತಿ ಗಂಡನಿಗೆ ಇದ್ದವರಿಗೆ ಮಾತ್ರ, ಸಂಸಾರ ಇದ್ದವರಿಗೆ ಮಾತ್ರ ಗೊತ್ತಾಗುತ್ತದೆ, ಬೇರೆಯವರಿಗೆಲ್ಲ ಅರ್ಥ ಆಗ್ತದೆಯೇ?
ನಮಗ ಆ ಸಮಸ್ಯೆ ಯಾಕೆ ಸ್ವಾಮಿ?
ಹ್ಮ್ ಹ್ಮ್.
ಸಂಸಾರದ ಗೋಳು ಬೇಕು ಇವ್ರನ್ನೆಲ್ಲ ಕಂಡಾಗ ಯಾಕೆ ಬೇಕಿತ್ತು ಅಂತ ಒಬ್ಬ ಮೇಲೆ ನನಗೂ ಅನ್ಸೋದು.
ಅ. ಅ.
ಅದಲ್ಲ ಸ್ವಾಮಿ, ಇವರ ಈ ಸಂಭಾಷಣೆಯನ್ನು ಕೇಳಿದಾಗ ನನಗೆ ತಲೆ ಹಾಳಾಯಿತು.
ಹಾ.
ಅಕುಂಠಿತವಾದದ್ದು ವೈಕುಂಠ.
ಹ್ಮ್.
ಇಲ್ಲಿ ರಾಗದ್ವೇಷಗಳಿಲ್ಲ, ಮೋಹ ಮತ್ಸರಗಳಿಲ್ಲ, ಇಲ್ಲಿ ಮೌನವೇ.
ಹಾ. ಹ್ಮ್.
ಮೌನದಿಂದ ಮಂತ್ರ ಹುಟ್ಟಿಕೊಳ್ಳುತ್ತದೆ.
ಹಾ.
ಸಾಮಾನ್ಯವಾಗಿ ಮಾತಾಡಿದದು ಲೋಕಕ್ಕೆ ಶಾಸನವಾಗಿರ್ಪಡ್ತದೆ, ಅದು ವೈಕುಂಠದ ಮಾತಾಗಿರ್ತದೆ.
ಹ್ಮ್.
ಇವರ ಮಾತು ಕೇಳಿದಾಗ ನನಗೊಂದು ಕತೆ ನೆನಪಾಗುವುದು.
ಏನು?
ಕೀರ್ತನೆಗಾರನೊಬ್ಬ ಅಂದವಾಗಿ ಕೀರ್ತನೆ ಮಾಡ್ತಾ ಇದ್ದಂತೆ.
ಹಾ.
ಅವನ ಕೀರ್ತನೆ ಕೇಳಿ ಎಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎದ್ದು ಮನೆ ಹತ್ತ ಮುಖ ಮಾಡಿ ಹೊರಟ್ರಂತೆ.
ಓಹೋ.
ಮುಂದ್ಗಡೆ ಒಬ್ಬ ಮಾತ್ರ ಕುಳಿತಿದ್ದ.
ಹಾ.
ಕೀರ್ತನೆಗಾರನಿಗೆ ಸಂತೋಷ ಆಗಿದ್ದು, ಒಬ್ಬನಾದ್ರೂ ಇದ್ದಾನಲ್ಲ ಎನ್ನುವ ಕಾರಣಕ್ಕಾಗಿ ಭಯಂಕರ ಕೀರ್ತನೆ ಮಾಡಿ ಮುಗಿಸಿದ.
ಹ್ಮ್.
ಕೀರ್ತನೆ ಮುಗಿದ ಬಳಿಕ ಕುಳಿತ ವ್ಯಕ್ತಿಯನ್ನು ಕರೆದು ಕೇಳಿದಂತೆ ಕೀರ್ತನೆಗಾರ, ಹೇಗೈತಪ್ಪ ನನ್ನ ಕೀರ್ತನೆ?
ಹಾ. ಹ್ಮ್.
ಆಗ ಹುಡುಗ ಏನು ಉತ್ತರ ಕೊಟ್ಟ ಗೊತ್ತಾ?
ಹ.
ನಿಮ್ಮ ಕೀರ್ತನೆ ಹುಲಿ ಹಿಡ್ಕೊಂಡು ಹೋಗ್ಲಿ, ನಿಮ್ಮ ಕೀರ್ತನೆ ಕೇಳಿ ಕುಳಿತದ್ದಲ್ಲ ನಾನು.
ಹಾ. ಹ.
ನಾ ನೀನು ಕೀರ್ತನೆ ಮಾಡುವಾಗ ಕುಳಿತುಕೊಂಡ ಚಾಪೆ ನನ್ನದ್ದು, ನಾ ತಗೊಂಡು ಹೋಗ್ಲಿಲ್ಲ ಅಂತ ಆದ್ರೆ ಮನೇಲಿ ಬಾಯಿ ಬಂದಾಗ ಬಯಸ್ಕೊಳ್ಬೇಕಾಗ್ತದೆ ಅಂತ ಹೇಳಿದ್ರಂತೆ.
ಹ. ಓಹೋ.
ನಮ್ಮ ಪರಿಸ್ಥಿತಿ ಹಾಗೆ, ಇವರು ಕೈ ಕೆಳಗೆ ಬಿಡುವಾಗಿಲ್ಲ, ನಾವು ಇಳಿಯುವಾಗಿಲ್ಲ.
ಅ.
ಹಾಗಾಗಿ ಜಾರಿದ್ದು ಈಗ ಸುದರ್ಶನ ಜಾರಿದ್ದು
ಹಾ.
ನಮ ನಮಗೆ ಹೊಣೆಗಾರಿಕೆ ಉಂಟೆ, ಹಾಗೆಲ್ಲ ಮುಗಿಸ್ಲಿಕ್ಕೆ ಆಗುವುದಿಲ್ಲ.
ಕತ್ತೆಯ ಹ್ಮ್
ಹಾ.
ಇವತ್ತು ಮುಗಿಸ್ಲಿಕ್ಕೆ ನಾನು ಬಿಟ್ರಲ್ವ, ನೀವು ಮುಗಿಸುದು ಬಿಡ್ತೇನೆ, ಒಬ್ಬರನ್ನು ಬಿಡ್ಲಿಕ್ಕಿಲ್ಲ. ಬಿಟ್ರೇನಿಲ್ಲ, ಮತ್ತೆ ಎಂಥದಿಲ್ಲ ನಿಮಗೆ. ಕತ್ತೆಯ ಧ್ವನಿಯನ್ನು ಕೇಳಿದ ಒಂಟೆ, ಒಂಟೆಯ ರೂಪವನ್ನು ಕಂಡಂತ ಕತ್ತೆ ಪರಸ್ಪರ ಹೇಳಿಕೊಟ್ಟಿ ಹೇಳಿಕೊಂಡಿತಂತೆ, ಅಹೋ ರೂಪ ಅಹೋ ಗಾಯನ ಅಂತೇಳಿ.
ಅ. ಹಾ. ಹ್ಮ್.
ಇವರದ್ದಾಗಿದ್ದು ಹಾಗೆ ಭಾಷಣ ಭಾಷಣ ಸಂಭಾಷಣ.
ಹಾ.
ಭಾಷಣ ಅಂತ ಹೇಳಿದ್ರೆ ಭೂಲೋಕದ ಸಾಮಾನ್ಯ ಶಬ್ದದಲ್ಲಿ ಹೇಳಿದ್ರೆ ಹಲುಬುವುದು,
ಹ್ಮ್.
ಹಾ.
ಇವರು ಅದನ್ನು ಮಾಡ್ತಾ ಇಲ್ಲ.
ಹ್ಮ್.
ಸಂಭಾಷಣೆಯ ದೇವರಾಣೆ ಅದಂತೂ ಅಲ್ವೇ ಅಲ್ಲ.
ಹ್ಮ್. ಹಾ.
ಇನ್ನು ಭಾಷಣ, ಭಾಷಣ ಎಂದರೇನು?
ಹಾ. ಹ್ಮ್.
ಸತ್ಯವನ್ನು ಬಿಟ್ಟು ಎಷ್ಟು ಸುಳ್ಳು ಬರ್ತದೆ ಅಷ್ಟೂ ಸುಳ್ಳು ಸೇರಿಸಿ ಹೇಳಿಸುವುದೇ ಭಾಷಣ.
ಹಾ. ಓಹೋ.
ಹಾಗಾಗಿ ಎಷ್ಟು ಚಂದ ಭಾಷಣ ಮಾಡಿದಂತ ಹೇಳಿ ಅದು ಅದಕ್ಕಾಗಿ ಹೇಳುವುದು.
ಹ್ಮ್. ಹಾ.
ಇವರು ಇನ್ನು ಒಂದೋ ಇನ್ನೊಬ್ಬರನ್ನು ಹೊಗಳುವುದು ನಿಲ್ಲಿಸಬೇಕು, ಇಲ್ಲ ಗಂಡ ಹೆಂಡತಿ ಮಾತುಕತೆನೆ ಕೈದು ಮಾಡಬೇಕು.
ಹ.
ಅಷ್ಟು ಮಾಡ್ತೇನೆ ಇವತ್ತು.
ಹಾ.